ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಂಗಿ ಪೂಜಾ ಹಾಗೂ ಕಿಶನ್ ಮದುವೆ ನಡೆಯಕೂಡದು ಎಂದು ಆದೀಶ್ವರ್ ಕಾಮತ್, ಮೀನಾಕ್ಷಿ ಹಾಗೂ ಕನ್ನಿಕಾ ಮಾಡುತ್ತಿರುವ ಪ್ಲಾನ್ ಯಾವುದು ವರ್ಕ್ ಆಗುತ್ತಿಲ್ಲ. ತುಲಾಭಾರದ ಶಾಕ್ ನೀಡಿದರೂ ಇದನ್ನು ಭಾಗ್ಯ ತನ್ನ ಶಕ್ತಿ ಮೀರಿ ಪ್ರಯತ್ನಿಸಿ ಗೆಲುವನ್ನ ಕಂಡಳು. ಕಿಶನ್ ಎಷ್ಟೇ ಹೇಳಿದ್ರೂ ಭಾಗ್ಯ ಮನೆಯವರು ಒಳ್ಳೆಯದು ಎಂಬುದನ್ನು ನಂಬಲು ಆದಿ ಮೀನಾಕ್ಷಿ ತಯಾರಿಲ್ಲ. ಇವರಿಬ್ಬರ ತಲೆಗೆ ಕನ್ನಿಕಾ ದಿನಕ್ಕೊಂದು ಸುಳ್ಳು ಹೇಳಿ ಭಾಗ್ಯ ಮನೆಯವರನ್ನ ವಿಲನ್ ಆಗಿ ಮಾಡಿದ್ದಾಳೆ. ಭಾಗ್ಯಗೆ ನಮ್ಮ ಆಸ್ತಿ ಮೇಲೆ ಕಣ್ಣು ಇದೆ, ಆಸ್ತಿಯನ್ನ ಕಬಳಿಸೋದಕ್ಕೆ ಭಾಗ್ಯ ಪ್ಲಾನ್ ಮಾಡ್ತಿದ್ದಾಳೆ ಅಂತ ಕನ್ನಿಕಾ ಹೇಳಿದ್ದನ್ನ ಆದೀಶ್ವರ್ ನಿಜವೆಂದು ಪರಿಗಣಿಸಿ ಮತ್ತೊಂದು ಪ್ಲಾನ್ ಮಾಡಿದ್ದಾರೆ. ಆದ್ರೆ ಇದ್ರಲ್ಲೂ ಆದಿಗೆ ಹಿನ್ನಡೆಯಾಗಿದೆ. ಆದಿ ರಾಮದಾಸ್ ಬಳಿ ಹೋಗಿ ಮದ್ವೆ ಆದ್ಮೇಲೆ ಕಿಶನ್ಗೆ ಆಸ್ತಿಯಲ್ಲಿ ಬಿಡಿಗಾಸು ಸಿಗುವುದಿಲ್ಲ ಎಂದು ವಿಲ್ ಬರೆಸಿ ಆಗ ಭಾಗ್ಯ ಮನೆಯವರೇ ಈ ಮದ್ವೆಯನ್ನ ಕ್ಯಾನ್ಸಲ್ ಮಾಡ್ತಾರೆ, ಅವರು ಆಸ್ತಿಗೋಸ್ಕರನೇ ಈ ಮದುವೆ ಮಾಡುತ್ತಿರುವುದು ಎಂದು ನಿಮಗೆ ಅರ್ಥವಾಗುತ್ತದೆ ಎಂದು ಆದಿ ಹೇಳಿದ್ದಾನೆ. ರಾಮದಾಸ್ಗೆ ಭಾಗ್ಯ ಮೇಲೆ ಬೆಟ್ಟದಷ್ಟು ನಂಬಿಕೆ ಇದೆ. ಆಕೆಯ ಫ್ಯಾಮಿಲಿ ಅವರು ಆಸ್ತಿಗೋಸ್ಕರ ಸಂಬಂಧ ಬೆಳೆಸಿರುವುದಲ್ಲ ಎಂಬುದು ಗೊತ್ತಿದೆ. ಆದರೆ ಕೊನೆಯ ಬಾರಿ ಆದೀಶ್ವರ್ ಮಾತಿಗೋಸ್ಕರ ವಿಲ್ನ ನಾಟಕ ಆಡಲು ಒಪ್ಪಿಕೊಳ್ಳುತ್ತಾರೆ. ಇಲ್ಲಾದರೂ ನಿಜಾಂಶ ತಿಳಿದು ಬದಲಾಗಲಿ ಎಂಬುದು ರಾಮದಾಸ್ ಆಸೆ. ಮರುದಿನ ಭಾಗ್ಯ ಮನೆಯವರ ಸಮ್ಮುಖದಲ್ಲೇ ವಿಲ್ ಓದಲಾಗುತ್ತೆ. ರಾಮದಾಸ್ ತನ್ನ ಎಲ್ಲಾ ಆಸ್ತಿಯನ್ನ ಸಮನಾಗಿ ಆದೀಶ್ವರ್, ಕನ್ನಿಕಾ, ಮಹಿತಾ ಹಾಗೂ ಮೀನಾಕ್ಷಿಗೆ ಹಂಚಿದ್ದಾರೆ. ಜೊತೆಗೆ ನನ್ನ ಆಸ್ತಿಯಲ್ಲಿ ನನ್ನ ಮಗ ಕಿಶನ್ಗೆ ಮದುವೆಯ ಬಳಿಕ ಕಿಂಚಿತ್ತೂ ಪಾಲು ನೀಡಲಾಗುವುದಿಲ್ಲ ಎಂದು ಬರೆದಿದ್ದಾರೆ. ಇದು ಭಾಗ್ಯ ಮನೆಯವರಿಗೆ ಸೇರಿದಂತೆ ಕಿಶನ್ಗೆ ಆಘಾತ ಉಂಟಾಗಿದೆ. ಸ್ವಂತ ಮಗನಿಗೆ ಯಾಕೆ ಹೀಗೆ ಮಾಡಿದಿರಿ ಎಂದು ಭಾಗ್ಯ ಕೇಳುತ್ತಾಳೆ. ಇದಕ್ಕೆ ರಾಮದಾಸ್ ಕಿಶನ್ಗೆ ಸ್ವಲ್ಪವೂ ಆಸ್ತಿಯಲ್ಲಿ ಪಾಲು ಸಿಗುವುದಿಲ್ಲ, ಈಗ ಈ ಸಂಬಂಧ ನಿಮಗೆ ಓಕೆ ಇದ್ರೆ ಹೇಳಿ, ಇಲ್ಲಾದ್ರೆ ಈ ಮದುವೆಯನ್ನ ಕ್ಯಾನ್ಸಲ್ ಮಾಡೋಣ ಎಂದು ಹೇಳುತ್ತಾರೆ. ಈ ವಿಲ್ಗೆ ಕಿಶನ್ ಸಹ ಸಹಿ ಮಾಡುತ್ತಾನೆ. ಈ ಸಂದರ್ಭ ಆದೀಶ್ವರ್ ಹಾಗೂ ಮೀನಾಕ್ಷಿ ಖುಷಿಯಾಗುತ್ತಾರೆ. ಭಾಗ್ಯ ಮನೆಯವರು ಖಂಡಿತವಾಗಿಯೂ ಈ ಮದುವೆ ಬೇಡ ಎಂದು ಹೇಳುತ್ತಾರೆ ಎಂದು ಅಂದುಕೊಳ್ಳುತ್ತಾನೆ. ಆದ್ರೆ ಇಲ್ಲಿ ಆಗಿದ್ದೇ ಬೇರೆ. ಆಸ್ತಿಯಲ್ಲಿ ಕಿಶನ್ಗೆ ಪಾಲು ಸಿಗುವುದಿಲ್ಲ ಅಂತ ಗೊತ್ತಾದ್ಮೇಲೂ ಮದುವೆ ಮಾತುಕತೆಯನ್ನ ಭಾಗ್ಯ ಮುಂದುವರಿಸುತ್ತಾಳೆ. ನಿಮ್ಮ ಆಸ್ತಿಯನ್ನ ನೋಡಿ ನಾವು ಮದುವೆಗೆ ಒಪ್ಪಿಕೊಳ್ಳಲಿಲ್ಲ, ಅಸಲಿಗೆ ನಿಮ್ಮ ಮಗ ಅಂತ ಗೊತ್ತಾಗೋಕೆ ಮುನ್ನವೇ ನಾವು ಈ ಮದುವೆಗೆ ಒಪ್ಪಿಕೊಂಡಿದ್ವಿ. ಕಿಶನ್ ಗುಣ ಮಾತ್ರ ನಮಗೆ ಮೆಚ್ಚುಗೆ ಆಗಿದ್ದು ಎಂದು ಭಾಗ್ಯ ಹೇಳುತ್ತಾಳೆ. ಕುಸುಮಾ ಸಹ ಆಸ್ತಿ ವಿಚಾರಕ್ಕೆ ಮಹತ್ವ ಕೊಡುವುದಿಲ್ಲ. ಭಾಗ್ಯ ಮತ್ತು ಕುಸುಮ ಮಾತುಗಳನ್ನ ಕೇಳಿ ಆದೀಶ್ವರ್ಗೆ ಶಾಕ್ ಆಗಿದೆ. ಭಾಗ್ಯ ಮುಂದೆ ಆದೀಶ್ವರ್ಗೆ ಮುಖಭಂಗವಾಗಿದೆ. ಪ್ರತಿ ಬಾರಿ ಭಾಗ್ಯ ಮನೆಯವರು ಸರಿಯಿಲ್ಲ ಎಂದು ಪ್ರೂವ್ ಮಾಡಲು ಹೊರಟಾಗ ಆದಿಗೆ ಹಿನ್ನಡೆ ಆಗಿದೆ. ಇಷ್ಟಾದ್ಮೇಲೂ ಆದೀಶ್ವರ್ ಮತ್ತು ಮೀನಾಕ್ಷಿಗೆ ಸತ್ಯದ ಅರಿವಾಗುತ್ತಾ ಅಥವಾ ಇನ್ನೂ ಈ ಮದುವೆಯನ್ನ ತಡೆಯಲು ಪ್ರಯತ್ನ ಮಾಡುತ್ತಾರಾ ಎಂಬುದು ನೋಡಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.